Hi friends, welcome to Tanu Swayam Aduge vlogs. ಇದು ನೋಡ್ರಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದಂಥ ಲಾಸ್ಟ್ ವ್ಲಾಗ್. I think ನಿಮಗೆ ಬೋರ್ ಆಗತ್ತಿರ್ಬೋದು ಈ ಈ ವ್ಲಾಗ್ಸ್ ನೋಡೋಕೆ. ಫ್ರೆಂಡ್ಸ್ ನೋಡ್ರಿ, ಇದು ಲಾಸ್ಟ್ ಡೇ, ಅಂದ್ರೆ ನಾಳೆ ಅಂತ ಪೂಜೆ ಐತಿ, ಮೇನ್ ಪೂಜೆ ಅನ್ನುವಾಗ ಅವತ್ತಿನ ದಿನ ರಾತ್ರಿ ವ್ಲಾಗ್ ಇದು. ಅವತ್ತಿನ ದಿನ ರಾತ್ರಿ ಅಡುಗೆ ಎಲ್ಲ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ಹಡ್ಲಿಗೆ ತುಂಬಿಸೋದು ಅಂತಾರಲ್ಲ ದೇವ್ರಿಗೆ, ದೇವ್ರ ಪೂಜೆಗೆ ಇಲ್ಲೇ ಬೇಳೆಗೆ ಹಾಕಿ ಹೂರಣ ಮಾಡಿ ಕಡುಬನ್ನು ಮಾಡಾಕತ್ತೀವಿ. ಎಲ್ಲರೂ ಸೇರಿಕೊಂಡು ಕಡುಬು ಮಾಡಾಕತ್ತಾರ, ನೋಡ್ತಿರ್ಬೋದು. ಇದು ರಾತ್ರಿ ಒಂದು ಗಂಟೆಯಿಂದ ಹಿಡ್ಕೊಂಡು ನಾಲ್ಕು ಗಂಟೆವರೆಗೂ ಪೂರ್ತಿ ಎಲ್ಲ ಅಡ್ಗೆ ಮಾಡಿದ್ದಾತು ನೋಡ್ರಿ. ಈಗ ಟೈಮ್ ಆಗೈತಿ ಒಂದು ಎರಡೂವರೆ ಗಂಟೆ ಆಗೈತಿ ರಾತ್ರಿ ಟೈಮು. ಇಲ್ಲಿ ನೋಡ್ರಿ, ಈ ನಾವು ಇಳ್ಕೊಂಡಂಥ ಜಾಗದೊಳಗೆ ಒಂದು ತಡ್ಪಾಲಿಂದ ಫುಲ್ ಗೂಡು ಕಟ್ದಂಗೆ ಕಟ್ಟ್ಯಾರ. ಅದನ್ನು ನಾನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ಅಷ್ಟು ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಎಲ್ಲಮ್ಮನ ಗುಡ್ಡದಾಗ. ಯಾಕಂದ್ರೆ ಫುಲ್ ಬೇರೆ ಕಡೆ ಕಾನ್ಸಂಟ್ರೇಷನ್ ಇರ್ತೈತಿ, ಅದಕ್ಕಾಗಿ ವ್ಲಾಗ್ಸ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಆಮೇಲೆ ಇಬ್ಬರು ಮಕ್ಕಳು ಮೆಂಟ್ ಅಲ್ಲಿ ಹ್ಯಾಂಡಲ್ ಮಾಡೋದೈತಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಸೊ ನೋಡಿರಿ, ನಾನು ನನಗೂ ನಿದ್ದೆ ಬರಲಿಲ್ಲ, ಇವ್ರು ಫುಲ್ ಗಲಾಟೆ ಮಾಡಕತ್ತಿರಿಂದ ನಾನು ಬಂದು ಮಾಡಿದೆ. ಇವಾಗ ನೋಡಿರಿ, ಬೆಳಗ್ಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾರ. ಒಂಬತ್ತು ಒಂಬತ್ತುವರೆ ಟೈಮ್ ಆಗೈತಿ. ಅಷ್ಟ್ರ ಅಷ್ಟರೊಳಗೆ ಎಲ್ಲ ರೆಡಿ ಮಾಡ್ಕೊಂಡಾರ ಪೂಜೆಗೆ. ಅಡುಗೆ ಎಲ್ಲ ರಾತ್ರಿನೂ ಮಾಡಿಟ್ಟಿದ್ರಲ್ಲ, ಈಗ ಹಡ್ಲಿಗೆ ತುಂಬಿಸ್ಬೇಕಂಥೇಳಿ ಎಲ್ಲರೂ ಎಷ್ಟು ಜನ ಫ್ಯಾಮ್ಲಿಯವ್ರು ಇರ್ತಾರಲ್ಲ ಅಷ್ಟು ಜನದ್ದು ಇಲ್ಲಿ ಹಡ್ಲಿಗೆ. ಆಮೇಲೆ ಮತ್ತೊಂದು ಇಬ್ಬರು ಬಂದು ಎಕ್ಸ್ಟ್ರಾನು ಸೇರಿಕೊಂಡ್ರು ನಮ್ಮ ಇದ್ರೊಳಗೆ. ಅದಾದಮೇಲೆ ಈ ಇದು ಎಷ್ಟು ಹಡ್ಲಿಗೆ ಇರ್ತಾವಲ್ಲ ಅಷ್ಟು ಜನ ಜೋಗಮ್ಮ ಇರ್ತಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬರ್ಬೇಕು. ಕರ್ಕೊಂಬಂದು ಅವ್ರನ್ನು ಅವ್ರ ಮೂಲಕ ಹಡ್ಲಿಗೆ ತುಂಬಿಸ್ಬೇಕು. ಇಲ್ಲಿ ಇದೆಲ್ಲ ನನಗೆ ಪ್ರೊಸೀಜರ್ ನಿಜವಾಗ್ಲೂ ಏನಂತ ಗೊತ್ತಿಲ್ಲ ಕಂಪ್ಲೀಟಾಗಿ. ಅವ್ರು ಮಾಡಾಕತ್ತಿದ್ರು ದೊಡ್ಡವರು ಅಂಥೇಳಿ ನಾನು ಜಸ್ಟ್ ಕೂತ್ಕೊಂಡು ವಿಡಿಯೋನ ಮಾಡಾಕತ್ತಿದ್ದೆ. ಸೊ ಇದೆಲ್ಲ ಅಲ್ಲಿ ಏನೇನು ಇಡಬೇಕಲ್ಲ ಪ್ರತಿಯೊಂದನ್ನು ಅದು ಹಡ್ಲಿಗೆ ಒಳಗೆ ಇಟ್ಟು, ಆಮೇಲೆ ಅಲ್ಲಿ ಏನೇನು ಪ್ರಸಾದಕ್ಕೆ ಏನೇನು ಇಡಬೇಕು ಎಲ್ಲ ಇಟ್ಟು, ಕಾಯಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿ ಫೈನಲ್ಲಾಗಿ ಆರತಿ ಮಾಡಿದ್ರೆ ಆತು. ಹಡ್ಲಿಗೆ ತುಂಬಿಸಿ, ಈ ತುಂಬಿಸಿದಂಥ ಹಡ್ಲಿಗೆನ ನಮ್ಮ ಮನೆಯೊಳಗೆ ತೊಗೊಂಡು ಹೋಗಿ ಮತ್ತು ಅದನ್ನು ಒಂದು ವರ್ಷಗಟ್ಟಲೆ ಇಟ್ಕೊಂಡು ಪೂಜೆ ಮಾಡೋದು. ಇದು ಪ್ರೊಸೀಜರ್. ಇದು ಎಲ್ಲಮ್ಮನ್ನ ಎಷ್ಟೋ ಕಾಲುಗಳಿಂದ ನಡ್ಕೊಂಡು ಬಂದಂಥ ಪ್ರೊಸೀಜರ್. ಸೊ ನೋಡಿರಿ, ಇದನ್ನು ನೋಡ್ತಾ ನೋಡ್ತಾ ಹೋದಾಗ ನಮಗೂ ಗೊತ್ತಾಗ್ತೈತಿ. ನಮಗೂ ಈಗ ಸದ್ಯಕ್ಕಂತೂ ಗೊತ್ತಾಗೋದಿಲ್ಲ ಇದ್ರ ಬಗ್ಗೆ, ಯಾಕಂದ್ರೆ ನಾವು ಹೋಗೋದೇ ಇಲ್ಲ, ಅದಕ್ಕಾಗಿ ಗೊತ್ತಾಗೋದಿಲ್ಲ. ಕ ರೆಗ್ಯುಲರ್ ಆಗಿ ಹೋಗ್ತಾ ಬರ್ತಾ ಇದ್ರೆ ಗೊತ್ತಾಕೈತಿ. ಇನ್ಮೇಲೆ ರೆಗ್ಯುಲರಾಗಿ ಹೋಗಿ ನಮಗೂ ಗೊತ್ತಾತಂದ್ರೆ ತಿಳ್ಕೊಬೋದು ಅದ್ರ ಬಗ್ಗೆ.
ಸೊ ಈ ಪೂಜೆ ಆದಮೇಲೆ ನೋಡಿರಿ, ರಾತ್ರಿ ಎಲ್ಲ ನಿದ್ದೆ ಇರ್ಲಾರ್ದಕ್ಕೆ ನನ್ನ ಮುಖ ಫುಲ್ ಹೆಂಗಾಗೈತೆ ಅಂಥೇಳಿ ಫುಲ್ ನಿದ್ದೆ ಬರಾಕತ್ತೈತೆ ಆ ಟೈಮ್ ಒಳಗೆ ಪೂಜೆ ಮಾಡಾಕತ್ತಾಗ. ರಾತ್ರಿ ಪೂರ್ತಿ ಎಚ್ಚರ ಇದ್ವಲ್ಲ ಅದಕ್ಕಾಗಿ. ಸೊ ಎಲ್ಲಮ್ಮ ಗುಡ್ಡಕ್ಕೆ ಹೋದಂಥ ಲಾಸ್ಟ್ ವ್ಲಾಗ್ ಅಂತ ಹೇಳ್ಬೋದು ಇದು. ಯಾಕಂದ್ರೆ ನನಗೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ವ್ಲಾಗ್. ಈ ಪೂಜೆ ಆದಮೇಲೆ ಅವತ್ತಿನ ದಿನದಿಂದ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆತು, ಅದಕ್ಕಾಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ ಈ ಎಲ್ಲಮ್ಮ ಗುಡ್ಡದೊಳಗೆ. ವಾಪಸ್ ಹೋಗಿ ನಾನು ವಾಪಸ್ ನಮ್ಮ ಮನೆಗೆ ಹೋಗುವವರೆಗೂ ನಾನು ವ್ಲಾಗೇ ಮಾಡಿಲ್ಲ. ಮತ್ತು ವಾಪಸ್ ಇದಾದಮೇಲೆ ನೆಕ್ಸ್ಟ್ ವ್ಲಾಗ್ ನಿಮಗೆ ಸಿಗೋದು ನಮ್ಮ ಮನೆಯಿಂದನೇ. ಸೊ ಇದು ಫೈನಲ್ ಪೂಜೆ ಆಯ್ತು. ಇದ್ರ ನೆಕ್ಸ್ಟ್ ಡೇನೇ ನಾವು ಊರಿಗೆ ಹೋದ್ವಿ. ಅದ್ರ ನೆಕ್ಸ್ಟ್ ಡೇ ನಾನು ನಮ್ಮ ಊರು ನಮ್ಮ ಮನೆಗೆ ಬಂದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಲ್ಲಮ್ಮ ಗುಡ್ಡದ ವೀಡಿಯೋಸ್ ಇಷ್ಟಿದ್ವು. ನೋಡಿರಿ, ಎಂಜಾಯ್ ಮಾಡಿರಿ ಅನ್ಕೊಂತೀನಿ, ನಿಮಗೂ ಖುಷಿ ಆತು ಅನ್ಕೊಂತೀನಿ. ನೀವು ಯಾರೆಲ್ಲ ಈ ಥರ ಮಾಡ್ತೀರಿ ಕಾಮೆಂಟ್ ಮುಖಾಂತರ ಬರ್ತಿಳಿಸ್ರಿ. ಮತ್ತೆ ಸಿಗ್ತೀನಿ ರೀ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೆ ಟೇಕ್ ಕೇರ್.